Dear friends, welcome to my channel ಬದುಕಿನ ಭರವಸೆಗಳು. ಅಲ್ಲಮ ಪ್ರಭುಗಳ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ: ಭಾವದಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿದಡೆ ಕಾಯದ ಕೈಯಲಿ ಕಾರ್ಯವುಂಟೆ. ಭಾವದಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿದಡೆ ಕಾಯದ ಕೈಯಲಿ ಕಾರ್ಯವುಂಟೆ. ವಾಯಕ್ಕೆ ಬಳಲುವರು ನೋಡ ಎತ್ತ ನೇರಿ ಎತ್ತ ನರಸುವರು ಎತ್ತ ಹೋದರೈ ಗುಹೇಶ್ವರ. ವಾಯಕ್ಕೆ ಬಳಲುವರು ನೋಡ ಎತ್ತ ನೇರಿ ಎತ್ತ ನರಸುವರು ಎತ್ತ ಹೋದರೈ ಗುಹೇಶ್ವರ. ಭಾವದಲೊಬ್ಬ ದೇವರ ಮಾಡಿ ಕಾಯದ ಕೈಯಲಿ ಕಾರ್ಯವುಂಟೆ ಅಂದರೆ ಲಿಂಗತತ್ವದ ಇಂಗಿತವನ್ನರಿಯದವರು ಲಿಂಗ ಭಿನ್ನವಾದ ದೇವರನ್ನು ಭಾವಿಸ್ತಾರೆ. ತಮ್ಮ ಕಲ್ಪನೆಯಲ್ಲಿ ಆ ದೇವರನ್ನು ಭಾವಿಸಿಕೊಂಡು ಪೂಜಿಸ್ತಾರೆ. ಏನು ನಮ್ಮ ಶರಣರು ನಮಗೆ ಲಿಂಗತತ್ವದ ಹಾದಿಯನ್ನು ಹಾಕಿಕೊಟ್ರು, ಶರಣತತ್ವದ ಸಿದ್ಧಾಂತವನ್ನು ಕಟ್ಟಿಕೊಟ್ರು. ಅಂಥ ತತ್ವದ ಒಳಗನ್ನು ಅರಿಯದವರು ಅದನ್ನೇ ನಿಜವಾದ ಲಿಂಗ ಅಂತ ಭ್ರಮಿಸಿ ಮನಸ್ಸಿನಲ್ಲಿಯೇ ನೂರಾರು ಕಾಮನೆಗಳನ್ನು ಬಯಕೆಗಳನ್ನು ಅರಸಿ ಭಕ್ತಿಯನ್ನು ಮಾಡ್ತಾರೆ. ಹೀಗೆ ಮಾಡುವವರ ಭಕ್ತಿ ಭಕ್ತಿಯೇ ಅಲ್ಲ ಅಂತಾರೆ ಅಲ್ಲಮ ಪ್ರಭುಗಳು. ಅಂಥವರ ಕಾಯದ ಕೈಯಲ್ಲಿ, ಕಾಯದ ಕರಸ್ಥಲದಲ್ಲಿ, ಅಂತರಂಗದ ಮನಸ್ಥಲದಲ್ಲಿ ಲಿಂಗವಿದ್ದರೂ ಕೂಡ ಏನು ಪ್ರಯೋಜನ? ಅವರು ಅದನ್ನು ಅರಿಯದವರಾಗಿ ತಿಳಿಯದವರಾಗಿ ಆ ಲಿಂಗ ಇದ್ದೂ ಇಲ್ಲದಂತೆ ಬದುಕನ್ನು ನಡೆಸ್ತಾರೆ ಅಂತ ಹೇಳ್ತಾರೆ. ವಾಯಕ್ಕೆ ಬಳಲುವರು ನೋಡ ಅಂದರೆ ತಮ್ಮ ಅಂತರಂಗದ ಲಿಂಗವನ್ನರಿಯದೆ ಹೊರ ಹೊರಗೆ ಮೇಲ್ಮೇಲೆ ಅದನ್ನು ಶೋಧಿಸ ಬಯಸುವವರು, ಅದನ್ನು ಹುಡುಕಲು ಪ್ರಯತ್ನ ಮಾಡುವವರು ತಮ್ಮ ಜೀವನವನ್ನು ವ್ಯರ್ಥವಾಗಿ ಕಳೀತಾರೆ, ತಮ್ಮ ಜೀವನದಲ್ಲಿ ವ್ಯರ್ಥವಾಗಿ ಬಳಲ್ತಾರೆ. ತಮ್ಮ ಹೃದಯಸ್ಥ ಪ್ರೇಮವನ್ನು, ತಮ್ಮ ಭಕ್ತಿಯನ್ನು ಎಲ್ಲೆಲ್ಲೋ ಸುರಿತಾರೆ, ತನು ಮನ ಧನಗಳನ್ನು ಸವಸ್ತಾರೆ. ಅಂಥ ಭಕ್ತಿ ಪ್ರಯೋಜನಕ್ಕೆ ಬರೋದಿಲ್ಲ. ಅದನ್ನೇ ಅಲ್ಲಮ ಪ್ರಭುಗಳು ವಾಯಕ್ಕೆ ಬಳಲುವರು ನೋಡ ಅಂತ ಹೇಳ್ತಾರೆ. ಎತ್ತ ನೇರಿ ಎತ್ತ ನರಸುವರು ಎತ್ತ ಹೋದರೆ ಗುಹೇಶ್ವರ ಅಂದರೆ ಅವರ ಪರಿಸ್ಥಿತಿ ಹೇಗಾಗಿರುತ್ತದೆ ಅಂದರೆ ಎತ್ತನ್ನು ಏರಿ ಅದೇ ಎತ್ತನ್ನು ಹುಡುಕೋ ಥರ ಆಗಿರುತ್ತದೆ. ದಿಕ್ಕು ದೆಸೆಯನ್ನು ಕಾಣದೆ, ಗೊತ್ತು ಗುರಿಯನ್ನು ತಲುಪದೆ ಭವಕ್ಕೆ ಒಳಗಾಗಿ ಅಲೆದಾಡ್ತಾ ಇರ್ತಾರೆ. ಈ ವಚನದೊಳಗಿರುವ ಭಾವವನ್ನು ಗಮನಿಸೋದಾದರೆ ಭಕ್ತಿ ಪಥಗಾಮಿಯ ಬಯಕೆ ಪರಮ ಆತ್ಮವಸ್ತುವನ್ನು ಅರಿಯುವುದು, ಸರ್ವವ್ಯಾಪಿಯಾದ ಲಿಂಗವನ್ನು ನೆನೆಯುವುದಾಗಿರುತ್ತದೆ. ಆ ಲಿಂಗ ಆ ಭಕ್ತನ ಅಂತರಂಗದಲ್ಲಿಯೇ ಇರುತ್ತದೆ. ಅದನ್ನು ಕಾಣಿಸಿಕೊಡಲೆಂದೇ ಗುರುವು ಇಷ್ಟಲಿಂಗವನ್ನು ಕೊಟ್ಟಿದ್ದಾನೆ. ಗುರುವು ಕರುಣಿಸಿದ ಜ್ಞಾನದ ಜಾಡನ್ನು ಹಿಡಿದು ಇಷ್ಟಲಿಂಗಾನುಸಂಧಾನದ ಕ್ರಮದಿಂದ ಅಂತರಂಗವನ್ನು ಪ್ರವೇಶಿಸಿ ಅಲ್ಲಿರುವ ಲಿಂಗಜ್ಯೋತಿಯನ್ನು ಕಾಣಬೇಕು. ತನ್ನ ಪ್ರೇಮವನ್ನೆಲ್ಲ, ತನ್ನ ಭಕ್ತಿಯನ್ನೆಲ್ಲ ಅಲ್ಲಿ ಸಮರ್ಪಿಸಬೇಕು. ಆಗ ಆ ಲಿಂಗ ದರ್ಶನವಾಗುತ್ತದೆ. ತನ್ನ ನಿಜರೂಪದಿಂದ ಆ ಲಿಂಗವು ಭಿನ್ನವಿಲ್ಲ ಅನ್ನೋ ಭಾವವನ್ನು ನಮಗೆ ಕೊಡುತ್ತದೆ. ಈ ಸಾಧನಾ ಸೂಕ್ಷ್ಮತೆಯನ್ನು ಅರಿಯದಂತಹ ಭಕ್ತ ಹೊರಮುಖವಾಗಿ ಭಾವಿಸ್ತಾನೆ, ಅಲ್ಲೆಲ್ಲ ತನ್ನ ಪ್ರಾಣಲಿಂಗವನ್ನು ಅರಸ್ತಾನೆ. ಅವನಲ್ಲಿ ಉತ್ಸಾಹವಿದೆ, ತವಕವಿದೆ, ಆಸಕ್ತಿ ಇದೆ, ಆದರೆ ನಿಜವಾದ ತಿಳಿವಿಲ್ಲ, ನಿಜವಾದ ಅರಿವಿಲ್ಲ. ಆದ್ದರಿಂದಲೇ ಅವನ ಭಕ್ತಿ, ಅವನ ಸೇವೆ, ಅವನ ಅರಸುವಿಕೆ ಎಲ್ಲವೂ ವ್ಯರ್ಥವಾಗ್ತಾ ಹೋಗ್ ಹೋಗುತ್ತದೆ ಅಂತ allamaprabhuಗಳು ಹೇಳ್ತಾರೆ. ತನ್ನ ಅಂತರಂಗದಲ್ಲಿಯೇ ನೆಲೆಸಿದಂತಹ ಪ್ರಾಣಲಿಂಗವನ್ನು ಅರಿತುಕೊಳ್ಳಲಿಕ್ಕೆ ಆಗೋದಿಲ್ಲ. ಅಂಥ ಭಿನ್ನವಾದ ದೇವನನ್ನು ಭಾವಿಸಿ ಸಕಾಮ ಭಕ್ತಿಯನ್ನು ಮಾಡಿದರೂ ಕೂಡ ಲಿಂಗ ದರ್ಶನ ಎಂದಾದರೂ ಸಿದ್ಧಿಸೀತೆ ಅಂತ allamaprabhuಗಳು ಪ್ರಶ್ನೆ ಮಾಡ್ತಾರೆ. ಕಾಯದ ಕರಸ್ಥಲದಲ್ಲಿ, ಹೃದಯದ ಮನಸ್ಥಲದಲ್ಲಿ ಲಿಂಗವಿದ್ದು ಅವನ ಮಟ್ಟಿಗೆ ಇಲ್ಲದಂತಿದೆ. ಆ ಭಿನ್ನ ಭಕ್ತಿಯ ಮನುಷ್ಯ ವ್ಯರ್ಥವಾಗಿಯೇ ಅರ್ಚಿಸಿ ಬಳಲ್ತಾನೆ ಅಂತ ಹೇಳ್ತಾರೆ. ಎತ್ತನ್ನ ಏರಿ ತಾನೇರಿದ ಎತ್ತನ್ನೇ ಮರೆತು ಅದನ್ನು ಲೋಕದಲ್ಲಿ ಅರಸುವ ಮನುಷ್ಯನ ಪರಿಯಂತೆ ಆ ಭಿನ್ನ ಭಕ್ತನ ಜೀವನ ಆಗಿರುತ್ತದೆ. ಈತ ಗತಿಗಾಣದೆ ಹೋಗ್ತಾನೆ ಅಂತ allamaprabhuಗಳು ಹೇಳ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಶರಣರು ಹಾಕಿಕೊಟ್ಟಂತಹ ಲಿಂಗ ತತ್ವದಡಿಯಲ್ಲಿ, ಅವರು ಕಟ್ಟಿಕೊಟ್ಟಂತಹ ಸಿದ್ಧಾಂತದಲ್ಲಿ ನಮ್ಮ ಭಕ್ತಿಯನ್ನು, ನಮ್ಮ ಸೇವೆಯನ್ನು ಸಲ್ಲಿಸ್ತಾ, ನಮ್ಮ ಅಂತರಂಗದ ಅರಿವನ್ನು ಹೆಚ್ಚಿಸಿಕೊಳ್ತಾ ನಮ್ಮ ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳಬೇಕಿದೆ ಮತ್ತು ಗಟ್ಟಿಗೊಳಿಸಿಕೊಳ್ಳಬೇಕಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಪ್ರಯತ್ನಗಳಾಗಲಿ ಅಂತ ಹೇಳ್ತಾ ಶರಣು ಶರಣಾರ್ಥಿ.